Mysore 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 Mysore
ಇಲ್ಲ. Come on, you can do it.
Mysore.
सुर्ख वाला, सोज वाला, फैज वाला लव।
ಅಳಗೊಂದಿಷ್ಟು ಹೇಳ.
ಏನಪ್ಪ ಬಡವನ್ನ ಕೇಳ್ತೀನಿ, ಹೋಗಲ್ಲ ಅಂತೀನಿ.
ಊಟ ಇಲ್ಲ, ತಿಂಡಿ ಇಲ್ಲ.
ತುಂಬ್ತಾ ಇಲ್ಲ, ತುಂಬ್ತಾ ಇಲ್ಲ.
ಓ
ನೋಡಿ ಗೈಸ್, ಮೈಸೂರಿಗೆ ಕರ್ಕೊಂಡೋಗ್ರಿ ಅಂತ ಮಧ್ಯರಾತ್ರಿ ಸ್ಟ್ರೈಕ್ ಮಾಡ್ತಾವನೆ ಪಾಪ ಹುಡ್ಗ.
ಏನೋ ಕೇಳ್ತಿದ್ದೀನಪ್ಪ. ಮೈಸೂರು ಮೈಸೂರು
ಸ್ಟ್ರೈಕ್ ಸ್ಟ್ರೈಕ್.
ಅಯ್ಯೋ ರಾಮ.
ನೋಡು, ಹಿಂಗೆ ಕೂತ್ಕೊಂಡ್ರೆ ಎರಡು ಎರಡು ಐತಿ ಈಗ, ಆಮೇಲೆ ಎರಡೂವರೆ.
ಏನೋ ಹೇಳ್ತಿದ್ದೆ.
ಶ್ರೀಗಮೇವ ಕಲ್ಯಾಣ ಪ್ರಾಪ್ತಿರಸ್ತು.
ನೀನು
ನನಗೆ ನಿದ್ದೆಲಿ ನನಗೆ ಎಣ್ಣೆ ಹೊಡೆದಂಗೆ ಆಯ್ತೈತೆ.
ನಿನ್ ಪ್ರಾಬ್ಲಮ್ ಏನಿವಾಗ?
ಮೈಸೂರು
ಸ್ವಾಮಿ
ನಿನ್ ನಿನ್ನ ನೋಡಿ ನಗಕ್ಕಾಗ್ದೆ,
ಅವನಂತೋಸೆ
ಅಳಕ.
ಅಳಕ್ಕಾಗ್ದೆ, ಬಾಳಕ್ಕಾಗ್ದೆ, ಮರಿಯಕ್ಕಾಗ್ದೆ, ಥೂ ನಿನ್ ಬಾಳಿಗೆ ಇಷ್ಟು ಬೆಂಕಿ ಹಾಕ.
ಥೂ, ನನ್ ಜನ್ಮಕ್ಕೆ ಬೆಂಕಿ ಹಾಕತ್ತಾಗೆ. ಈ ಸಡನ್ ಪ್ಲಾನ್ಗಳು ಮಾಡ ಆಗ್ಬೇಕಣೆ ಮನುಷ್ಯನ್ಗೆ ಜೀವನದಲ್ಲಿ.
ಲೋ ಅಣ್ಣ ಬಾಳ್, ಇದೆಲ್ಲ ಮಾಡ್ಬಿಟ್ಟಿರೋದ್ ಕಣ್ ನಾವು.
ನೋಡ,
ದೃಶ್ಯದ ಅಭಿಪ್ರಾಯವೇನು?
ಉಡುಪಿ
ಕಾಸು, ಹಣ, ದುಡ್ಡು, ಮನಿ ಮನಿ.
ಮನಿ ಮನಿ.
ನಿಮ್ಮ ಅಭಿಪ್ರಾಯ?
ನಮ್ಮ ಅಭಿಪ್ರಾಯ, ಈ ಚಿಕ್ಕವನನ್ನು ಹೆಂಗೆ ಬಾಳಿಸುವುದು ಎಂದು ಅರ್ಥ ಆಗುತ್ತಿಲ್ಲ ತಂದೆ.
ಅವನಿಗೆ ಕೇಳು,
ನಿಮ್ಮ ಅಭಿಪ್ರಾಯ?
ನಾವು ಒಂದ್ ಸ್ವಲ್ಪ ಬ್ಯುಸಿ ಇದೀವಿ, ಕಾನ್ವರ್ಸೇಷನ್ ಔಟಲ್ಲಿ ಇದೀವಿ.
ಆಮೇಲೆ ಮಾತಾಡ್ತೀವಿ.
ನನಗೆ ಕೇಳೆ.
ನಿಂದೇನ್ ಬೊಗಳು?
ಮೈಸೂರು.
ಮೈಸೂರು
ಒಂದೇ ವರ್ಡ್.
ಮೈಸೂರು. ಇದನ್ನ ಇದನ್ನೊಂದು ಕಂಟೆಂಟ್ ಮಾಡ್ಬೋದು ನಿಮ್ಮ ಮೇಲೆ. ಹಾಯ್, ನಮಸ್ಕಾರ.
ಅಂತೂ ಇಂತೂ
ನಾವು ಗೊತ್ತಲ್ಲ, ಹೊಟ್ಬಿಟ್ವಿ
ಹೊಂಟ್ಬಿಟ್ವಿ.
ಹೊಂಟು.
ಏ ನನಗ್ ತೋರ್ಸೆ, ಇಲ್ಲ ಸಚಿನ್ ತೋರ್ಸು. ಸಚಿನ್ ಸಚಿನ್ ಕೇಳೆ.
ಏನೇನಾಯ್ತು, ಏನ್ ಕತೆ ಆಯ್ತು ಹೊರಡೋ ಮುಂಚೆ?
ಅಲ್ಲ, ಏನ್ ಆಗಿಲ್ಲ, ಪರವಾಗಿಲ್ಲ. ಏನ ಬಡವಂತ ಆಸೆನ ಪುರಸ್ಗೆ ತುಂಬಾ thanks. ಚಿರಋಣಿಯಾಗಿರ್ತೇನೆ ನಿಮ್ಗೆಲ್ಲರೂ ಕೊನೆತನಕ. ಅಷ್ಟೇ ಹೇಳಕ್ ಇಷ್ಟಪಡೋದು. ನಂದು ಸರ್ ಇದು,
ನಂದು ಸರ್.
ನಂದು ಸರ್ ಇದು. ಏನ್ರಿ ಸೂರ್ಯ? ಅಯ್ಯಪ್ಪ ಅಯ್ಯಪ್ಪ,
ಸ್ಟಾರ್ಟ್ ಡ್ರಿಫ್ಟ್.
ಅಷ್ಟೇ. ಅವನು
ಈ
ಎಸ್,
ಎಸ್, ಏನ್ ಹೇಳೋಣ ಹೇಳಿ.
ಹೇಳಿ,
ನಾಲ್ಕ್ ಗಂಟೆಗೆ ಹೊರಡೋಣ ಅಂದ್ಬಿಟ್ಟು ಐದು ಗಂಟೆ ಮಾಡಿದ್ರೆ ಎಲ್ಲಿಂದ ಹೋಗೋದು ನಾವು? ಏನ್ ಮಾಡ್ಬೇಕು?
ಏನ್ ಮಾಡ್ತೀರಾ?
ಆ ಏನ
ಬನ್ನಿ ವ್ಲಾಗ್ ಮಾಡ್ತೀನಿ ಅಂದವಳು, ಮಲ್ಕೊಂಬಿಟ್ಟವಳೆ.
ಏನ್ ಬಿಡ್ತಿದ್ಯಾ?
ಬಾಲ್ ಬಿಟ್ಟೆ.
ಅಂತೂ ಇಂತೂ ಮೈಸೂರಿಗೆ ಬಂದ್ವಿ
ಬಂದ್ವಿ
ಜೋರಾಗಿ ಮಾತಾಡು
ಬಂದ್ವಿ.
ಬಂದ್ವಿ
ಎಲ್ಲಿದ್ದೀವಿ ಈಗ?
ಅಂತ ಇತ್ತು.
ಮೈಸೂರಿಗೆ ಬಂದಿಲ್ಲ ಇನ್ನ, ಶ್ರೀರಂಗಪಟ್ಟಣ.
ಓ, ಶ್ರೀರಂಗಪಟ್ಟಣ ಅಂತೆ. ನಾನೇ ನಾನೇ ಎಷ್ಟೋ ವಾಸಿ ಮೈಸೂರಂದೆ, ಒಂದ್ ಚನ್ನರಾಯಪಟ್ಟಣ ಅಂತೆ.
ನಾವು ಕಾರಲ್ಲಿ ಹಾಕ್ಬಿಟ್ಟು ಹೋಗ್ಬಿಡೋಣ. ಹಂಗೆ ಹೋದ್ರು ಹೋದ, ಅದಕ್ಕೆ ಹೇಳ್ತಾರದು.
ನೋಡಿ, ಎಲ್ಲ ಪಂಚೆ ಹಾಕೊಂಡು ಒಬ್ಬೊಬ್ಬರು ಅವತಾರದಲ್ಲಿ ರೆಡಿ ಆಗಿದ್ದಾರೆ. ಚಾ ಚಾ ಚಾ.
ನಮಸ್ಕಾರ,
ಹ್ಮ್ ಹೇಳಿ ಏನಾದ್ರು.
ನಮ್ಮ ಹೆಸರು ಶಶಿಧರ್ ಯೋಗಿ ಅಂತ.
ಹ್ಮ್
ಸೊ ರಾತ್ರಿ ರಾತ್ರಿ ಪ್ಲ್ಯಾನ್ ಮಾಡಿಕೊಂಡು ಹೊತ್ನಲ್ಲಿ ಹೊತ್ನಲ್ಲಿ ಹೊರಟ್ಕೊಂಡು ಬಂದಿದ್ದೀವಿ.
ಎಲ್ಲಿದ್ದೀರಾ?
ನಿಮಿಷಾಂಬ ಪುಣ್ಯಕ್ಷೇತ್ರದಲ್ಲಿ.
ಹಾ ಹಾ
ಸೊ ದೇವ್ರಿಗೆ ಚೆನ್ನಾಗಿ ಬೇಡ್ಕೊಂಡು ಎಲ್ರಿಗೂ ಒಳ್ಳೇದಾಗಲಿ ಅಂತ ಕೇಳಿಕೊಂಡು
ಈ ಅಮ್ಮಂಗೆ ಒಳ್ಳೇದಾಗಲಿ ಅಂತ ಕೇಳ್ಕೊಂಡು.
ಅಲ್ಲೊಂದು ಬರ್ಡ್ ಕೂತಿದೆ, ಸಖತ್ತಾಗಿದೆ. ಐಫೋನಲ್ಲಿ ತ್ರೀ ಎಕ್ಸ್ ಅಷ್ಟೇ ಕೂತಿರೋದು, ನೀರಲ್ಲಿ ಕೂತಿದೆ ನೋಡೋದು.
ಹೋಗ್ಬಿಡ್ತೆ ಅನ್ಸುತ್ತೆ. ಅಲ್ಲಿ ಕಣ. ಹಾ, ಮೂಗು ಎಷ್ಟು ಉದ್ದ ಇದೆ ಅದಕ್ಕೆ.
ನಿಮ್ಗೆ ನೋಡಿದ್ರೆ ಅಲ್ಲಿ ಕಾಣಿಸ್ತಿದೆ, ಬಟ್ ಐಫೋನಲ್ಲಿ ಝೂಮ್ ಆಗಲ್ಲ.
ಕಾರು ಪಂಚರ್ ಆಗ್ಬಿಟ್ಟಿದೆ ಹೈವೇದಲ್ಲಿ. ಮೈಲಾರಿ ಹೋಟೆಲ್ ಮೈಸೂರ್. ನೋಡಿ, ಇಲ್ಲಿ ಬಂದವರೆಲ್ಲ ಇಲ್ಲಿಗೆ ಒಂದು ವಿಸಿಟ್ ಕೊಡಿ. ಇದು ನಮ್ದು ಸೆಕೆಂಡ್ ವಿಸಿಟು ಅಲ್ಲ, ನಂದು, ಇವ್ರದ್ದೆಲ್ಲ ಆಗಿದೆ. ಹ್ಮ್ ಹ್ಮ್ ಆ್ಯಂಡ್ ಈ ಹೋಟ್ಲಿಗೆ ಯಡಿಯೂರಪ್ಪ ಅವ್ರು ಬಂದಿದ್ದಾರೆ. ಆಮೇಲೆ ಇಲ್ಲಿ ಸಿದ್ದರಾಮಯ್ಯ ಅವ್ರು ನೋಡಿ.
ಮೆತ್ತಗ್ ಮಾತಾಡಿದ್ರೆ ಕೇಳಿಸ್ತದ. ರೀಚ್ ಆಗ್
ಹ್ಮ್ ಹ್ಮ್ ಖುಷಿ ನೋಡಿ, ಖುಷಿ ಬೆಣ್ಣೆ ಬರ್ತಿದ್ದಂಗೆ ಖುಷಿ ಇಲ್ಲಿ. ಟೇಸ್ಟ್
ಅಣ್ಣ ಎಲ್ಲಿ
ರೆಗ್ಯುಲರ್.
ಹಂಗೆ ಕರ್ಗೋಯ್ತದೆ,
ತಮ್ದು
ಕರ್ಗೋಗುದಂಗೆ.
ಕರ್ಗೋಗತ್ತಾ?
ರಿಯಾಕ್ಷನ್ ರಿಯಾಕ್ಷನ್
ಆಯ್ತು, ಚಿಂತೆನೇ ಇಲ್ಲ.
ರಿಯಾಕ್ಷನ್ ಇಲ್ಲಿ ರಿಯಾಕ್ಷನ್
ನಾನು ತಿಂದ್ಮೇಲೆ ಇಡಿ.
<laughs> ಇನ್ನೊಂದ್ಸತಿ.
ಬಾಯಿಗೆ ಹಾಕೊಂಡ್
ಏ ಇಲ್ ಬೇಡ,
ಎಣ್ಣೆ ಹಾಕೊಳ್ಳಲ್ಲ.
ತಕೊಳ್ರಿ ಯಾರಾದ್ರು. ಇದೇ ಮೈಲಾರಿ ಹೋಟೆಲ್, ಬಹಳ ಹಳೆ ಕಾಲದ ಹೋಟೆಲ್ ಅಂತೆ. ಹೆಂಗಿತ್ತು ಟೇಸ್ಟ್?
ಹಳೆ ಕಾಲದ ಹೋಟ್ಲೆ, ಟೇಸ್ಟ್ ಸಖತ್ತಾಗಿದೆ, ಪ್ರೈಸ್ ಸ್ವಲ್ಪ ಕಾಸ್ಟ್ಲಿ, ಏನು ಮಾಡಕ್ಕಾಗಲ್ಲ.
ಸ್ವಲ್ಪ ಕಾಸ್ಟ್ಲಿ, ಏನು ಮಾಡೋಕ್ಕಾಗಲ್ಲ.
ಏನಿಲ್ಲ ಅಂದ್ರೆ ಎಲ್ರು ನಾಲ್ಕ್ ನಾಲ್ಕು ದೋಸೆ ತಿಂದವ್ರೆ, ನಾನೊಂದ್ ದೋಸೆಗೆ ಸುಸ್ತಾದೆ ಅಷ್ಟೇ. ಬಟ್ ಬನ್ನಿ ಟ್ರೈ ಮಾಡಿ ಹಳೆ ಹೋಟೆಲ್. ಆ ಯಡಿಯೂರಪ್ಪ ಈಶ್ವರಪ್ಪ ಎಲ್ಲ ಬಂದವರಂತೆ, ಫೋಟೋಸ್ ಎಲ್ಲ ಹಾಕ್ಯಾರೆ. ಅಂಡ್ ಇಲ್ಲಿ ಬಂದ್ರೆ ಕಾಫಿ ಟ್ರೈ ಮಾಡ್ಬೋದು. ಇದಾದ್ಮೇಲೆ ನೆಕ್ಸ್ಟ್ ಬೆಟ್ಟಕ್ಕೆ ಹೋಗ್ತೀವಿ, ಅಲ್ಲಿ ಕಂಟಿನ್ಯೂ ಮಾಡ್ತೀವಿ.
ಮನೇಲಿ ಕೈಯಲ್ಲಿ ಮಾಡುವಂತ ಅಂಕಲ್. ಫೈನಲಿ ಮೈಸೂರು ಮೈಲಾರಿ ದೋಸೆ ತಿನ್ನೋಣ ಅಂತ ಸ್ಟಾರ್ಟ್ ಮಾಡ್ಕೊಂಡು ಬಂದಿದ್ದು ಕೊನೆಗೆ ದೇವ್ರಗಳ ದರ್ಶನ ಮಾಡಕ್ಕೆ.
ಆಗಲ್ಲ ಅಂತ ಅವನು ಇಲ್ಲ ಅವನು ಅಷ್ಟೇ ಅಲ್ಲ, ವ್ಲಾಗ್ ಇವಳ್ದು, ಮಾತುಕತೆ ನಿಂದ ಅಂತ.
ಅಲ್ ಅಲ್ಲ ಹೌದು ಅದು ಅಲ್ಲ, ಮೈಸೂರು ಮೈಲಾರಿ ದೋಸೆ ಹೆಂಗಿತ್ತು ಬ್ರೋ?
ಏಯ್ ಅಮ್ಮಿಕೊಂಡು ನಿದ್ದೆ ಮಾಡ ಬರಲಿ.
ಅಮ್ಮಿಕಂಡು ಹೆಂಗ ನಿದ್ದೆ ಮಾಡೋದು?
ನಾವ್ ತಿಂದಿರೋದಕ್ಕೆ ನಿನ್ನ ಕರ್ಕೊಂಡ್ ಬಂದಿರೋದಲ್ಲಿ ಬಾರಲ್ಲಿ.
ಆಯ್ತು ರೀ, ನಾವೇನಿಲ್ಲ ಅನ್ನಿಲ್ಲ.
ಏಯ್ ಛೂ, ಯಾವ ವಿಡಿಯೋ?
ಓ ಲೋ, ಮರ್ಯಾದೆ ಕೊಡು, ಮರ್ಯಾದೆ ಕೊಡು, ವ್ಲಾಗ್ ಮಾಡು ಅಂದವಳೆ.
ಚೆನ್ನಾಗಿರೋ ಚೆನ್ನಾಗಿ ಚೆನ್ನಾಗಿರೋರು ಚೆನ್ನಾಗಿರೋರು ಇರ್ಬೇಕು ಇಲ್ಲಿ.
ಓ ನಾವೇನ್ ಚೆನ್ನಾಗಿಲ್ವಾ?
ನೋಡಿ, ಹೂ ಅಂತ ಹೋಗಿ ಒಂದ್ ಅನ್ಸ್ತಿಲ್ಲ ನಾಟಿ ನೋಡಿ.
ನಾವು ಸೂಪರ್ ಕಣ್ರಿ. ಫೈನಲಿ ಆಗೋಯ್ತು ಎಲ್ಲ ಅದು ದರ್ಶನ ಗಿರ್ಶನ ಎಲ್ಲ. ಅಣ್ಣ ನಮಸ್ಕಾರ.
ಹಾ,
ಫೈನಲಿ ಮುಗೀತು. ಇಲ್ಲಿ ಇನ್ನೊಂದು ದೇವಸ್ಥಾನ ಇದೆ ಅಂತಿದ್ದಾರೆ, ಅಲ್ಲಿಗೆ ಹೋಗೋದು. ಹೋಗಾದ್ಮೇಲೆ ಎಲ್ಲಿಗೆ?
ಅಲ್ಲಿಗೆ ಹೋಗಾದ್ಮೇಲೆ ಮನೆಗೆ.
ಹೇಳ್ದಲ್ಲ ಮಾಸ್ಟರ್ ಬೆಡ್ರೂಮ್ ಇನ್ ಕೀ ಇದೆ ಪ್ಯಾಲೇಸ್ ಅಲ್ಲಿ.
ಹಾ ಪ್ಯಾಲೇಸಿಗೆ ಮಲ್ಕೊಳೋಣ ಅಂತ ಹೋಗ್ತಾ ಇದೀವಿ. ಅಲ್ಲಿ ಮಲ್ಕೊಂಡಾದ್ಮೇಲೆ ನೋಡೋಣ. ರೆಸ್ಟ್ ಮಾಡ್ಬಿಟ್ಟು ರೆಸ್ಟ್ ಮಾಡಿ
ರೆಸ್ಟ್ ಮಾಡಿ ವಾಪಸ್ ಬೆಂಗಳೂರು.
ಓಕೆ ಅಷ್ಟೇ ಗೈಸ್, ಇನ್ನೆಂತ ಇಲ್ಲ. ಔಟ್ ಮಾಡೋದು.
ಎಂತ ಇಲ್ಲ.
Colour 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 colour
ಹಿಂಗ್ ಹೋಗೋಣ, ಹಂಗ ಹೋಗೋಣ.
ಹಿಂಗೆ ಹೋಗೋಣ.
ಎಷ್ಟಣ್ಣ ಇದು?
ಹೊಗೆ ಎಲ್ಲ ಬರ್ತೈತೆ.
ಬ್ಯಾಟ್ರಿ ಏನೇ ಚಾರ್ಜ ಕೊಡ್ಸೆ.
ಹೌದಾ, ಟಾಪಲ್ಲಿ ಕೂರ್ಸ್ಕೊಂಡ್ ಹೋಗ್ತಿದ್ರಾ?
ಯಾ.
ಹ್ಮ್.
ಅಯ್ಯೋ, ತುಂಬಾ ಬಿಸಿಲು,
ಏನೇನು?
ತುಂಬಾ ಹಾಟ್ ಇದೆ, ಹಾಟ್ ಇಲ್ಲಿ.
ಹೌದಾ?
ಹುಡುಗರೆಲ್ಲ ತುಂಬಾ ಹಾಟ್ ಆಗಿದ್ದಾರೆ.
ಸ್ವಲ್ಪ ಕೋಲ್ಡ್ ಬೇಡಿ, ಕೋಲ್ಡ್ ಬ್ಯಾಕ್ ಬರ್ನ್ ಹೋಗ್ತಿದೆ.
ನಿಮ್ಮ ಹೆಸರೇನು?
ಕರೀತಾರೆ. ನನ್ನ ಹೆಸರು ಪಂಕಜ,
ನಿಮ್ಮ ಹೆಸರು?
ಲಲ್ಲಿ
ಅವಳ ಹೆಸರು ಲಲ್ಲಿ. ನಾವಿಬ್ರು ಬೆಸ್ಟ್ ಫ್ರೆಂಡ್ಸ್.
ಫೋನ್ ಮಾತಾಡ್ತಿರೋರು
ಹುಚ್ಚಿ. ಏನು ಹಂಗೆಲ್ಲ ಹೇಳ್ಬಾರ್ದು ಗೊತ್ತಾ?
ಊಟ ಮಾಡಿದ್ರ ಇವನ್ ಯಾರೋ ಬೋಸಡಿಗೆ ನನ್ನ ಮಗ.
ಮೈ ಮೇಲೆ ಬರ್ತೇನಪ್ಪ, ಚೂರು ಕಾಮನ್ ಸೆನ್ಸ್ ಇಲ್ಲ.
ಹಿಂಗೆ ನುಗ್ಗಕ್ಕೆ ಬರ್ತಾರೆ. ಸ್ವಲ್ಪ ನಿಧಾನಕ್ಕೆ ಹಾಕ್ಬೇಕು ಅಂತ ಗೊತ್ತೇ ಆಗಲ್ಲ ಅವನ್ಗೆ.
ಥೂ, ನೀನ್ ಡಬಲ್ ಮೀನಿಂಗ್ ಎಲ್ಲ ಮಾತಾಡ್ತೀಯ ಕಣೆ.
ಅಪ್ಪಾ ದೇವ್ರೇ.
ಈ ಡಬಲ್ ಮೀನಿಂಗ್ ಅಲ್ಲ ಕಣೋ ಕಣೆ,
ಕಣೋ ಕಣೆ.
ಹೌದಾ?
ಹಾಕೋದು ತಳ್ಳೋದೆಲ್ಲ ನಿಧಾನಕ್ಕೆ ಮಾಡ್ಬೇಕು ಅಲ್ಲೇನೆ ಹುಚ್ಚಿ.
At zero cost. Subscription ಇಲ್ಲ.
ಇವ್ರು ನೋಡಿ ಹೆಂಗೆಲ್ಲ ವಿಡಿಯೋ ಮಾಡ್ತಾರೆ. ಆ ನಾವೊಂದ್ ಸ್ವಲ್ಪ ಕೆಳಗೆ ನಮ್ದು ಏನೇನೋ ಕಾಣುತ್ತೆ.
ಹಿಂಗೆ ಕೆಳಗಿಂದ ಮೇಲೆ ಮಾಡ್ತಾರೆ, ಕೆಳಗಿಂದ ಎಲ್ಲ ಕಾಣಲ್ವಾ?
ಹಾ, ನಾವ್ ಸ್ವಲ್ಪ ಸರಿ ಎಲ್ಲ ಮಾಡ್ಕೋಬೇಕು ತಾನೆ.
ಏನಿದೆ ಅಲ್ಲಿ ಕಾಣಕ್ಕೆ?
ಆ ಏನ್ ಅದೆಲ್ಲ ಹೇಳಕ್ಕಾಗಲ್ಲಪ್ಪ.
ಬಂಡವಾಳನೇ ಇಲ್ಲ ಬಿಡು. ಏ
ಅದೆಲ್ಲ ತೋರ್ಸಕ್ಕಾಗಲ್ಲಪ್ಪ.
ಹಲೋ,
ಅದು ನಾವು ಬೆಟ್ಟನ ಡೌನ್ ಮಾಡ್ತಾ ಇದೀವಿ, ಅದಕ್ಕೆ ವಾಯ್ಸ್ ಬ್ರೇಕ್.
ಹಲೋ,
ತಡಿ ತಡಿ ಬಟ್ ಹಕ್ಕ ಬುಕ್ಕ
ಹಲೋ.
ಅಕ್ಕ ಬುಕ್ಕ ಕಂಡುಹಿಡಿದಿದ್ದು ವಿಜಯನಗರ.
ಲಾರ್ಜೆಸ್ಟ್ ಎಂಪೈರ್,
ವಿಜಯನಗರ ಕಣ ಅದು.
ಅದೇ ಲಾರ್ಜೆಸ್ಟ್ ಎಂಪೈರ್.
ಹ್ಮ್
ಹಾ, ಲಾರ್ಜೆಸ್ಟ್ ಎಂಪೈರ್ ಏನು ಇಡ್ಲಿಲ್ಲ ಅಲ್ಲ ನಾನು.
ಹ್ಮ್ ಸರಿ ಸರಿ.
ಏ ರೇಖಾ,
ಯಾರು ರೇಖಾ ಇಲ್ಲಿ?
ನೀನೇ ಕಣೆ.
ನಾನ್ ರೇಖಾ ಅಲ್ಲ, ಪಂಕಜ.
ಪಂಕಜ.
ನಾನು ಲೀಲಾ ಆಯ್ತಾ? ಲಲ್ಲಿ
ಲಲ್ಲಿ ಲಲ್ಲಿ
ಲಲ್ಲಿ ಲಲ್ಲಿ ನಮ್ ಲಲ್ಲಿಗೆ ಸ್ವಲ್ಪ ಮರು ಜಾಸ್ತಿ, ಅವಳ ಹೆಸರು ಅವಳೇ ಮರ್ತೋಗ್ಬಿಡ್ತಾಳೆ.
ಲಲ್ಲಿ ಲೀಲಾ ಕಣೆ. ನಾನು ರೇಖಾ, ನಾನು ರೇಖಾ. ನೂರು ರೂಪಾಯಿಗೆ ಬೇಕಾ?
ಅಯ್ಯೋ
ಅಯ್ಯಪ್ಪೋ, ನುಗ್ಲಾಡ್ಬೇಕು.
ಅಣ್ಣ ಅಣ್ಣ
ಮೈಸೂರು ಪೊಲೀಸ್ ಸ್ಟ್ರಿಕ್ಟ್ ಇದ್ದಾರಪ್ಪ. ಸೀಟ್ ಬೆಲ್ಟು ಡ್ರೈವರ್ ಹಾಕಿದ್ರು, ಪಕ್ಕದವ್ರು ಹಾಕಿಲ್ಲ ಅಂದ್ಬಿಟ್ಟು ಕೇಳ್ತವ್ರೆ. ಇವ್ರುಗಳು ಸುಮ್ಮನೆ ಇರಲಾರ್ದೆ ಟ್ರಾಫಿಕ್ ರೂಲ್ಸ್ನ ಚಾಟ್ ಜಿ ಪಿ ಟಿಯಲ್ಲಿ ಹುಡುಕ್ತಾವ್ರಪ್ಪ ಹುಡುಗರು. ಬಾಸು ಬೆಳಗ್ಗೆ ಸೀಟ್ ಬೆಲ್ಟ್ ಹಾಕಿ ಅಂದರೆ ಏ ಯಾರು ಹಿಡಿತಾರೆ, ನಾನು ಕಟ್ತೀನಿ ಫೈನು ಅಂದರು. ಇವಾಗ ಸರಿಯಾಗಿ ಹಾಕೊಂಡವ್ರೆ. ಹುಷಾರು, ಮೈಸೂರು ಕಡೆ ಬರೋರು ಕಾರ್ ಡ್ರೈವ್ ಮಾಡ್ತಾ ಎರಡು ಸೈಡ್ ಸೀಟ್ ಬೆಲ್ಟ್ ಹಾಕೊಳ್ಳಿ, ಇಲ್ಲ ಅಂದರೆ ಸುಮ್ಮನೆ ಬೇಕಾಬಿಟ್ಟು ಫೈನ್ ಹಾಕ್ತಾರೆ. ಈ ಥರ ನಿಲ್ಲಿಸ್ಕೊಟ್ರೆ ಹಿಂಸೆ ಕೊಡ್ತಾರೆ.
ಸುಮ್ ಸುಮ್ನೆ ತೆಗೆದಿಸ್ಕೊಂಡಿದ್ದಾರೆ.
ಕಂಪ್ಸ್ಕೊಂಡು ಸೀಟ್ ಬೆಲ್ಟ್ ಹಾಕಲ್ಲಿ ಫಸ್ಟ್.
ನಮ್ಮನ್ ನಾನ್ ಹೇಳದ್ನ ಇಲ್ಲ
Congratulation brother.
ನೀನೆಲ್ಲ ಈಗ ಬರ್ತಾ ಹೇಳ್ದ,
ಅಲ್ಲ ಸೀಟ್
ಗಾಡಿ ಹಿಡ್ದಿರೋದು ಪೊಲೀಸ್.
ಅದನ್ನೇ ಹೇಳ್ತಾರ ಫಸ್ಟ್ ಫೈನ್ ಅಂತ.
ಇವತ್ತು ನನಗೂ ಅಷ್ಟೇ ಕೊಡು, ಮೂರ್ ವರ್ಷದಲ್ಲಿ ನನ್ ಗಾಡಿ ಹಿಡ್ದಿದ್ದೆ ಇವತ್ತು ಫಸ್ಟ್. ನನಗೂ ಬೆಳಗ್ಗೆ ಹಂಗೆ ಆಯ್ತು.
ಸಾಧನೆ ತೋರಿದ ನಿಮಗೆಲ್ಲ
ಬಟ್ ಇವತ್ತು ಬೆಳಗ್ಗೆ ನಾನು ಖಾಲಿ ಕೊಟ್ರಿದ್ದೆ ಹಂಗೆ ಬಂದೆ.
ಗಾಡಿ ತಗೊಂಡಿದ್ದಷ್ಟು ದಿನಾನು ಇವತ್ತೇ ಫಸ್ಟ್ ಟೈಮ್ ಹಿಂಗ್ ಟೈರ್ ಬ್ಲೂಸ್ಟ್ ಆಗಿರೋದು.
ಹ್ಮ್
ಏನು
ಟೈರ್
ಟೈರ್
ಎಲ್ಲ ಕೆಲಸಗಳು ಆಗ್ತೈತಿ ಇವತ್ತು.
ಫಸ್ಟ್ ಆಗಿದೆ ಅಂದ್ರೆ
ಏ
ಊಟ ಮಾಡ್ಬೋದಾ? ಆಯ್ತಾ?
ಎಸ್, ಏನು ಹೋಟ್ಲ್ ಇದು? ಹೌದು, ಹೋಟ್ಲ ನೇಮ್ ಏನು?
ಅನ್ನ ವಿಲಾಸಂ.
ಅನ್ನ ವಿಲಾಸಂ.
ಅನ್ನ ವಿಲಾಸಂ.
ನಾವು ಇಲ್ಲಿಗೆ ಬಂದಿದ್ದೀವಿ ಅಸ್ಥಿಟಿಕಾಗಿ.
ಈಗ
ಊಟ ಹೇಗಿರೋದು ಗೊತ್ತಿಲ್ಲ.
ಹ್ಮ್ ನಿಮ್ದ ಹೋಟೆಲ್ ಸೆಲೆಕ್ಷನು ವೆಜ್ಜಾ ನಾನ್ ವೆಜ್ಜಾ?
ಹ್ಮ್ ನಾನು ಇಲ್ಲಿ ಬಂದು ವೆಜ್ ನಾನ್ ವೆಜ್ ಎರಡು ಬರುತ್ತೆ.
ಎಲ್ಲ ನಾನ್ ವೆಜ್, ಇವರೊಬ್ಬರೇ ವೆಜ್ ತಿಂತ ಇದ್ದಾರೆ.
ಪರಿಸ್ಥಿತಿ ಒಳ್ಳೇದಾಗಲಿ.
ಹೇಗಿದೆ?
ಸಖತ್ತಾಗಿದೆ. ಮುದ್ದೆ is very soft.
ಏನ್ ತಿಂತೀಯ? ಏನೋ ಬಾರಿಸ್ತಾವನೆ. ಏನೋ ತಿಂತ ಇದ್ಯಾ?
ಮುದ್ದೆ ರಾಗಿ ಬಾಲ್
ಏನಪ್ಪ ಹೆಂಗಿದೆ?
ಚೆನ್ನಾಗಿದೆ, ಸೂಪರ್ ಆಗಿದೆ. ಅದು
ಈ ಹತ್ತು ರೂಪಾಯಿ ಆಕ್ಟಿಂಗ್ ಮಾಡೋದು ಚೆನ್ನಾಗಿ ಮಾಡ್ತೀಯಲ್ಲ.
ಅವನಿಗೆ ಕೊಟ್ರೀತಿ ನಾವು ತಿಂತಿರೋದು ಇನ್ನೂ ಮಜಾ ಬರ್ತದೆ.
ಹಾ ಹೇಳವ್ವ ಹೆಂಗಿದೆ?
ಇಸ್ಕೊಂಡ್ ಕೊಡ, ನೀನು ಇಸ್ಕೊಂಡ್ ಕೊಡುವ.
ನಾನು ವೆಜ್ ಟ್ರೈ ಮಾಡ್ತಿದ್ದೀನಿ, ಚಿಚ್ಚೂರು ನಾನ್ ವೆಜ್ ಟ್ರೈ ಮಾಡ್ತಾ ಇದ್ದೀನಿ. ಇನ್ನೂ ನಾನ್ ವೆಜ್ ತಿಂದಿಲ್ಲ, ಬಟ್ ಇದು ಸಕ್ಕತ್ತಾಗಿದೆ ಬೇಬಿ ಕಾರ್ನ್.
ಹ್ಮ್ ಇದು ಬೇಡ, ವೆಜ್ ಬಂತು ನಂದು.
ಇನ್ನ ಏನೋ ಬರ್ತದೆ.
ಸೊ ಇವಾಗ ಸ್ಟಾರ್ಟ್ರು ಹಾಕೊಂಡು ಖಾಲಿ ಮಾಡಬೇಕು. ಸಿಗುವ ಅಣ್ಣ ಮುದ್ದೆ ಹೊಡಿತವ್ರೆ. ನಾವು ಮತ್ತೆ ನಾನ್ ವೆಜ್ ತಿಂದ್ಮೇಲೆ ಬರುವ ಇಲ್ಲಿಗೆ. ಮೈಸೂರಲ್ಲಿ ಫುಲ್ ಎಕ್ಸ್ಪ್ಲೋರ್ ಮಾಡುವ. ಇನ್ನೊಂದಿದೆ, ಅಲ್ಲಿ ಹೋಗಿ ಎಕ್ಸ್ಪ್ಲೋರ್ ಮಾಡುವ. ಬಾಯ್.
ಈ ಪ್ಲೇಸ್ ನೇಮ್ ಎಂತ? ಹಾ, ಇದು ಯಾವುದೋ ಹೊಸ ಪ್ಲೇಸು, ಬ್ಯಾಕ್ ವಾಟರ್. ಸಕ್ಕತ್ತಾಗಿದೆ. ಹ್ಮ್
ನಾನು ಇದನ್ನೇ ಅನ್ಕೊಂಡೆ ನಾನು.
ಇದ್ಯಾವ್ದು ಗೊತ್ತಾ?
ಹಾ
ರೀಲ್ ಶರ್ಟ್
ಸ್ಟಾರ್ಟ್ ಆಗಿ ಇರ್ಲಿ ಇರ್ಲಿ, ಸ್ಟಾರ್ಟ್ ಆಗಿಲ್ಲ
ಇಲ್ಲ, ಕಾಲ್ ಕಾಲ್ ಐತಾ?
ಇಲ್ಲಿ ನೋಡಿ, ಅಲ್ಲೊಬ್ಬ ಮೇಲಿದ್ದಾನೆ, ಇವರು ರೆಡಿ ಆಗ್ತಿದ್ದಾರೆ. ಇಲ್ಲಿ ನೋಡಿ,
ಕ್ಲಾಪ್ ಕ್ಲಾಪ್ ಏ ಇನ್ನೊಂದ್ಸತಿಲ್ಲ. ಅಯ್ಯೋ
ನೀನೇನ್ ಮಾಡ್ತಿದ್ಯಾ?
ಯಾಕೆ ಅಷ್ಟೇ ತಾನೆ
ಅವನೇನು ಮಾಡ್ಲಿಲ್ಲ ಅಲ್ಲಿ.
ಏ ಅವ್ನ್ ಮಾಡ್ದ, ಅವ್ನ್ ಆಕ್ಷನ್ ಮಾಡ್ದ.
ನಾನು ಮಾಡ್ದೆ ಕಣ. ಮಾಡದ್ನ ಅವನು.
ಅದಾದ್ಮೇಲೆ ನೀನ್ ಲೇಟ್ ಆಗಿ ಕ್ಲಾಪ್ ಹೊಡ್ದೆ. ಅವಾಗ ನೀನ್ ಲಾಸ್ಟ್ ಅಲ್ಲಿ
ಅಸಿಸ್ಟೆಂಟು ಬ್ಯಾಗ್ ಯಾವನ್ ಇಟ್ಕೊತಾನೆ ನಂದು?
ಫಸ್ಟ್ ಎರಡು ಕ್ಲಾಪು, ಆಮೇಲೆ ಎರಡು ಕ್ಲಾಪು. ಏಯ್, ಫಸ್ಟ್ ಎರಡು ಕ್ಲಾಪು.
ಅದಲ್ಲ, ನಾವು ಚಾರ್ಮುಡಿ ಘಾಟ್ ಹತ್ರ ಒಂದ್ ಫೋಟೋ ತಗೊಂಡಿದೀವಿ ಗೊತ್ತಾ?
ಹೊಸ ವ್ಯೂ ಇದೆ ಇಲ್ಲಿ, ತೋರಿಸ್ತೀವಿ.
ನೋಡಿದ್ಯಾ?
ಹೊಸವಿ ಇದೆ ಇಲ್ಲಿ.
ಏಯ್ ಏಯ್ ನೋಡ,
ಏ
ನಾನ್ ಡ್ಯಾನ್ಸ್ ಆಡೋದ್ ನೋಡ್ತಾ.
ಮಾಡು ಮಾಡು, ಬೇಗ ಮಾಡು.
ಮಾಡು. ಏ, ನಮ್ಮನ್ ನೋಡಿದ್ರೆ ಭಯ ಆಯ್ತದಪ್ಪ.
ನಾಯಿಗ ನಿಮ್ ಡ್ಯಾನ್ಸ್ ನೋಡಕ್ ಆಗ್ತಿಲ್ಲ.
ಓರ ಬೋಡಿ ಮಕ್ಕಳ ಯಾರ ಇರು ಬೇವರ್ಸಿಗಳು ಅಂತ ಹೋಗ್ಬಿಡ್ತು ನಾಯಿದು.
ನೋಡಲ್ಲ, ಹೋಗಿ ಬಿಟ್ಕೊಳೋದು.
ಸೊ ಮೈಸೂರ್ ವ್ಲಾಗ್ ಇಲ್ಲಿಗೆ ಮುಗೀತು.
ಏನೇನ್ ಮಾಡಿದ್ರಿ ಮೈಸೂರಲ್ಲಿ?
ಒನ್
ವ್ಲಾಗಲ್ಲಿ ಏನು ನಿಮ್ಗೆ ಸಿಕ್ಕಿಲ್ಲ ಅಂತ ಗೊತ್ತು, ಆದ್ರೂ ಮುಂದೆ ವ್ಲಾಗಲ್ಲಿ ಬರ್ತದೆ, ನೋಡ್ತಾ ಇರ್ರಿ.
ಏನೇನ್ ಮಾಡಿದ್ರಿ ಏನೇನ್ ಮಾಡಿದ್ರಿ ಅಂತದ್ ಮೈಸೂರಲ್ಲಿ?
ಆಕ್ಚುಲಿ ಮೈಸೂರ್ಗೆ ಹೋಗೋದೇ ಇರ್ಲಿಲ್ಲ. ಈ ಕಳ್ಳನ ಮಗನ ಕಾಲದಲ್ಲಿ ರಾತ್ರಿ ನಿದ್ದೆ
ಹಾ
ಚಪ್ಪಲಿ ಇದ್ರಲ್ಲ ನಾನದು.
ಬಿಡ್ಕೊಂಡು ಪಾಪ ನಮ್ಮ ಓನರು ಡ್ರೈವರು ಕಷ್ಟಪಟ್ಟು ಡ್ರೈವ್ ಮಾಡಿ ಹೆಂಗೋ ಎಲ್ಲೆಲ್ಲೋ ಹೋಗಿ ಏನೇನೋ ಮಾಡಿ ಮೂರ್ ಸತಿ ಪೊಲೀಸ್ ಹತ್ರ ಸಿಗಾಕೊಂಡು ಫೈನ್ ಕಟ್ಟಿ ಒಂದ್ಸತಿ ತಪ್ಪಿಸ್ಕೊಂಡು ಮಧ್ಯಾಹ್ನ ಕಟ್ಟಿದ್ರಿ ತಾನೆ?
ಹಾ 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 ಫೈನ್ ಕಟ್ಟಿಲ್ಲ, ಒಂದೇ ಸತಿ ಫೈನು, ಒಂದೇ ಸತಿ ಫೈನು. ತಪ್ಪು ಮಾಡಿದಕ್ಕೆ ಅಷ್ಟೇ ಫೈನು, ತಪ್ಪು ಮಾಡಿಲ್ದೇ ಇರೋದಕ್ಕೆ ಫೈನ್ ಇಲ್ಲ.
ಹಾ ಅದೇ ಒಂದ್ಸತಿ, ಹಾ ಒಂದ್ಸತಿ. ಆದ್ರೂ ಮೈಸೂರ್ ಪೊಲೀಸು
ಎಲ್ಲರಿಗೂ ಡಾರ್ಕ್ ಸರ್ಕಲ್ಸ್ ಹೆಂಗ್ ಕೂತಿದೆ ನೋಡು.
ಮೈ ಕೂತೈತೆ ನಿನ್ನಿಂದಾನೆ.
ನಿನ್ ಕಡೆಯಿಂದಾನೆ ನಿದ್ದೆ ಮಾಡಿಲ್ಲ ನನ್ನ ಮಗನೇ.
ಇವನ್ನೆಲ್ಲಾನ ಕಂಡ್ರೆ ಮೆಟ್ ಮೆಟ್ಟಾಗ ಹಾಕ್ಬಿಡ್ರಿ.
ಈ ಎಕ್ಸ್ಪೀರಿಯನ್ಸ್ ಆಗ್ತಿತ್ತಾ?
ಹಾ
ಈ ಎಕ್ಸ್ಪೀರಿಯನ್ಸ್ ಆಗ್ತಿತ್ತಾ ಹೇಳಿ?
ಈಗ ಈಗ ಬರ್ ಹಾ ಬಂದ
ಅಕ್ಕನ್ ಚಿನ್ನ.
ನಕ್ಕಂಚಿನ
ಬಿಟ್ಟಿ ಸೋಕಿಗಷ್ಟೇ ಸಹಿ, ಬೇರೆ ಏನು. ಓಕೆ ಫ್ರೆಂಡ್ಸ್, ಮತ್ತೆ ಮುಂದಿನ ವ್ಲಾಗ್ ಅಲ್ಲಿ ಸಿಗ್ತೀವಿ. ಅಲ್ಲಿ ತನಕ ಬಾಯ್. ರ್ಯಾಪ್ ಅಪ್. ಲಾಸ್ಟ್ ಎಂತ ನಿಮ್ಮ ಹೆಸರೇನು?
ಏನು ನನ್ನ ಹೆಸರು?
ಪಂಕಜ. ಪಂಕಜ ಮತ್ತೆ ಲಲ್ಲಿ ಬಾಯೇ ಹೇಳಿಲ್ಲ ನೀನು.
ನಾನು ರೇಖಾ, ನೂರು ರೂಪಾಯಿಗೆ ಬೇಕಾ? ಸೊ ಈ ವ್ಲಾಗ್ ನೀವು ನೆಕ್ಸ್ಟ್ ಎಪಿಸೋಡ್ ಅಥವಾ ನೆಕ್ಸ್ಟ್ ಟ್ರಿಪ್ ಅಲ್ಲಿ ನೋಡ್ತೀರಾ. ಇವು ಮೂರ್ ಜನನ್ನ. ನನ್ನ ಹೆಸರು ರೋಜಾ, ನಾನು ತುಂಬಾ ತಾಜಾ.
ನೀ
ಏ, ಈ ಫೋನ್ ಕೊಡ, ನಾನು ಫೋನ್.
ನಾನು ಪಂಕಜ. ಬೀಜ ಹೊಡೆದ್ರೆ ಬೀಜ ಆಗೋಯ್ತು. ಏನು ಏನು ಇಲ್ಲ.
ಏನಪ್ಪ?
ಏನ್ ನಮ್ ನಮ್ ಪರ್ಫಾರ್ಮೆನ್ಸ್ ನಿಮ್ಗೆ ಇಷ್ಟ ಆಗಿದ್ರೆ ವೋಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, subscribe ಮಾಡಿ, ಗಂಟೆ ಬಟನ್ ಟನ್ ಟನ್ ಅಂತ ಒತ್ತಿ.
ಏ ಬೆಲ್ ಬಟನ್. ಯೇ.
ಕಾಣಿಸ್ತಲ್ಲ ಮಾರಾಯ, ಕಾಣಿಸ್ತಿದೆ ಇಂದು.
ಏನು ಛೀ, ಹಂಗೆಲ್ಲ ತೆಗಿಬೇಡಿ ಅಮ್ಮ.
ಪಾಸ್ವರ್ಡ್ ಏನು ಹೇಳು?